ಹೋಗಿದವ ಕಾಲೇಜ್ಗೆ?
ಹ್ಞೂ ಅಜ್ಜಿ, ಹೋಗಿದ್ದೆ. ಅಮ್ಮ ಇನ್ನೂ ಬಂದಿಲ್ವಾ? ಆವಾಗಲೇ ಮೈಸೂರಲ್ಲಿ ಅವ್ರೆ ಅಂತ ಹೇಳಿದ್ರಿ.
ಅಯ್ಯಯ್ಯ, ಕ್ಯಾಣ ನೋಡವ, ಕ್ಯಾನ್ವ ಕ್ಯಾಣ ಮಾಡ್ಕೊಳತ್ತ, ಅದೇ ಕ್ಯಾಣ ಮಾಡ್ಕೊಂಡಿಲ್ಲ. ಬತ್ತಳ ಸುಮ್ಮನಿರ್ಲ, ಬತ್ತಳೆ ಸುಮ್ಮನಿರು. ಅದೇ ಹಾಕ್ತಿರ್ ನೋಡಕ್ಕೆ ಅಪ್ಪರ ದಿವಸ ಆಗಿತ್ತಲ್ಲ ಹೋಗಿ ಅದಕ್ಕೆಲ್ಲ ಹಿಂಸೆ ಮಾಡಿ ಇಸ್ಕೊಬಿಟ್ಟಾರೆ ಹಾಕ್ತಿರು. ಇರ್ಲಿ ಬಿಡು, ಏನಂತ ಈಗ ನಡಿವಾ ನಡಿ ಅನ್ನ ನಡಿ.
ಬೇಡ ಕಣಜ್ಜಿ.
ಕಾಣದ್ರಲ್ಲ ರೀ, ಏನು ಅನ್ನ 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 ಅಂತ ಒಸಿ ಉಣ್ತಿದ ಮರ, ಅದು ಎಲ್ಲಿ ಹಂಗೆ ಹೋಯ್ತಿತ್ತು? ಒಸಿ ಉಣ್ತಿತ್ತಿಲ್ಲ ಕಲ ಅನ್ನವ ನೀನು.
ಹಾಂ, ಹ್ಞೂ, ಏನಜ್ಜಿ ಈ ಥರ ಎಲ್ಲ ಹೇಳ್ತೀರಾ? ನಾನು ಏನು ಊಟ ಜಾಸ್ತಿ ತಿಂತಿರ್ಲಿಲ್ಲ ಬಿಡು ಆಗ್ಲೂ. ನಾನು ಯಾವಾಗಲಿಂದನೂ ತುಂಬ ಕಮ್ಮಿ ತಿನ್ನೋದು.
ಕನು ಹೋಗು, ಒಂದು ಸೇರಕ್ಕೆ ಅನ್ನ ಹಾಕಿದ್ರೆ ಅನ್ನ ಮಾಡಿದ್ರು ಒಂದೇ ಗಾಬಕೊಂಡು ತಿನ್ಕೊಳ್ವೆ. ನಾನೇ ಸುಳ್ಳು ಹೇಳ್ತಿದ್ದಾನ? ಕೇಳು ಬೇಕಾರೆ ಎಲ್ಲಾರು ಹೇಳ್ತಾರೆ ಹೆಂಗ ಅನ್ನ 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 ಅಂತಿದೀಯ ಅಂತ. ಅಲ್ಲಕ್ಕನ್ ಮಗನೇ, ಲ ಮದ್ವೆ ಆಗು.
ಹಾಂ, ಅದಾ ನೋಡೋಣ ಬಿಡಜ್ಜಿ.
ಏನ್ ನೋಡೋಣ ಗಿಡಣ ಅಂದಿಯೇ? ಎಲ್ಲ ಅಲ್ಲ ಇದೇ ಹೊಸ ಮೇನಲ್ಲಿ ಒಂದು ಎಣ್ಣಿದಂತೆ ಕಲ ಮಗ, ಹೊಸಿ ಚೆನ್ನಾಗಿಲ್ವಂತೆ, ಭಾಳ ಬಂಗಾರದಂಗೆ ಇದ್ದದಂತೆ, ಗುಣಮನೂ ಹಂಗೆ ಇದ್ದದಂತೆ. ನೋಡಿ ನೀ ಮದುವೆ ಇದೆಯಾ? ಯಾರಿಗೂ ಹೇಳಿದೆ, ಹೆಣ್ಣು ಚೆನ್ನಾಗಿದೆ ಕಣ್ಕಳಮ್ಮ, ಬೇಕಾದ್ರೆ ನಿಮ್ಮ ಇದನ್ಗೆ ಮಾಡ್ಕೊಳ್ಳಿ ನಿಮ್ಮ ಅಮ್ಮಗಂಗೆ ಅಂತ ಅಂದ್ರು ಮಗ. ನೋಡ್ಕೊಂಡು ಬರ್ತೀನಿ ಕಲ ಭಾನುವಾರ ಹೋಗಿ. ನೀನು ಆಯ್ತೀನಿ ಅಂದ್ರೆ ಹೋಗಿ ನೋಡ್ತೀನಿ, ಬೇಡ ಗಿಡ ಅಂದ್ರೆ ಬೇಡ.
ಅಜ್ಜಿ, ತುಂಬ ಚೆನ್ನಾಗಿದೆ, ಬಂಗಾರದಂಗಿದೆ ಅಂದರೆ ದಯವಿಟ್ಟು ಬೇಡವೇ ಬೇಡ, ನನಗೆ ಇಷ್ಟ ಇಲ್ಲ. ನನಗೆ ನಾನು ಎಷ್ಟು ಸಲ ಹೇಳಿದ್ದೀನಿ ಚೆನ್ನಾಗಿರೋ ಹುಡುಗಿ ನಾನು ಮದುವೆ ಆಗಲ್ಲ ಅಂತ.
ಅಯ್ಯೋ ಪೆದ ಮುಂಡೆ ಮಗನೇ, ಇದಕ್ಲ ಅಲ್ಲ ಊರಲ್ಲೆಲ್ಲವ ಎಲ್ಲ ಹುಡುಗರು ಚಾಂದೋಳಿ ಚೆಲುವೆ ಸಿಗ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು, ನನ್ನ ಮದುವೆಗ ಹುಡುಗಿ ಅಂದ್ರೆ ನೀನು ಚೆನ್ನಾಗಿರ್ಬಾರ್ದು ಅಂತ ಎಲ್ಲ ಮದುವೆ ನೀನು. ಅಯ್ಯೋ ಅಯ್ಯಯ್ಯಯ್ಯ, ಯಾಕಂಗಂದಿ ಮಗ?
ಅಜ್ಜಿ, ನೀವೇನಾದರೂ ಅಂದ್ಕೊಳ್ಳಿ, ನನಗಂತೂ ಇಷ್ಟ ಇಲ್ಲ ನನಗೆ. ಹ್ಞೂ, ನನಗೆ ಹುಡುಗಿ ನೋಡೋಕ್ಕೆ ಚೆನ್ನಾಗಿರಬಾರ್ದು, ಸುಮಾರಾಗಿರಬೇಕು. ನನ್ನ ಹುಡುಗಿ ಮೇಲೆ ಯಾರು ಕಣ್ಣಾಕ್ಬಾರ್ದು. ನಿನಗೆ ಗೊತ್ತಲ್ಲ ಅಜ್ಜಿ, ಇಷ್ಟು ಎಲ್ಲ ನೋಡಲ್ವ ನೀನು ನ್ಯೂಸು ಅಲ್ಲಿ ಇಲ್ಲಿ ಎಲ್ಲ ಸೊ ಚೆನ್ನ ಚೆನ್ನಾಗಿರೋ ಹುಡುಗಿರೆಲ್ಲ ಯಾವ್ಯಾವ ಥರ ಇದು ಮಾಡ್ತಾ ಇದ್ದಾರೆ ಅಂತ. ಅದರಿಂದ ನನಗೆ ಇಷ್ಟ ಇಲ್ಲ. ನನಗೆ ಖರಾಬಾಗಿರೋ ಹುಡುಗಿನೇ ಇಷ್ಟ.
ಅಯ್ಯಯ್ಯಯ್ಯ, ಈಗ ನಾನು ಚೆನ್ನಾಗಿಲ್ವಾ? ಹೆಂಗಿದ್ದನು ಈಗ ನಿಮ್ಮ ಏನು ಮೋಸ ಮಾಡ್ಬಿಟ್ಟಿದ್ದಾನ? ಯಾರ ಒಬ್ರು ಪ್ರಪಂಚದಲ್ಲಿ ಎಲ್ಲ ಒಂದೇ ಸಮಯ ಇರಕ್ಕಿಲ್ಲ ಕಣಪ್ಪ, ಹಂಗೆಲ್ಲ ತಿಳ್ಕೊಬಾರ್ದು ತಪ್ಪ.
ಹ್ಞೂ, ನೀವೇನಾದರೂ ಅಂದ್ಕೊಳ್ಳಿ ಅಜ್ಜಿ, ಒಂದು ಖರಾಬಾಗಿರೋ ಹುಡುಗಿನೇ ನಾನು ಮದುವೆ ಆಗೋದು.
ಹಂಗೆ ಬರೀ ಖರಾಬ್ ಗಿರಾಬ್ ಯಾರು ಕಟ್ಕೊಂಡ್ಬಿಟ್ಟು ಒಸಿ ಆಡ್ಕೊಂಡಾರ, ಒಸಿ ಆಡ್ಕೊಂಡಾರಪ್ಪ ಊರಲ್ಲಿ. ಕಾಳಮ್ಮನ ಮಗಳ ಮಗ ಎಂತೆಂತ ಕಟ್ಕೊ ಬಂದಂತೆ ಅಂತ ಆಡ್ಕೊಬಿಡ್ತಾರೆ. ನೀನು ಹೆಂಗಿದ್ದಿ ಲಕ್ಷಣವಾಗಿ ಹಂಗೆ ಇರ್ಬೇಕು ಎಣ್ಣೆ. ಹ್ಞೂ, ಹಂಗೆ ಬರೀ ಇದು ಮಾಡ್ಬಿಟ್ಟು ದಡ್ಡಂಗೆ ಆಡ್ಕೊಂಡು ನಾನೇ ನೋಡ್ ಮಾಡ್ತೀನಿ ಅಚ್ಚುಕಟ್ಟಾಗಿ. ಅದೆಷ್ಟಾರ ಖರ್ಚಾಗಲಿಕ್ಕಲ್ಲ ಮಗ, ಬೇಕಾದ್ರೆ ನಾನೇ ಖರ್ಚಾಕ ಮಾಡ್ಕೊಳ್ಳೋದಲ್ಲಿ. ಹುಡುಗಿರ ಮನೇಲಿ ಏನು ಕೊಡೋದು ಬೇಡ, ಒಂದು ವಾರ ಜುಮ್ಕಿನೂ ಮಾಡ್ಸೋದು ಬೇಡ. ವಾರ ಜುಮ್ಕಿ, ಒಡವೆ, ವಸ್ತ್ರ ಎಲ್ಲಾನು ಮಾಡಿಸ್ಕೊಂಡು ನಾನು ಮದುವೆ ಮಾಡ್ಕೊಬರ್ತೀನಿ ಸರಿಯಪ್ಪ. ಬಂಗಾರದಾಗಿರೋಂಥ ಎಣ್ಣ ನಾನು ಹುಡುಕ್ ಮದುವೆ ಮಾಡ್ತೀನಿ, ಸುಮ್ಮನಿರ್ಲ. ಅದಕ್ಕೆ ಗುಣಮನ ಒಳ್ಳೇದಾಗಿರೋದನ್ನೇ ಹುಡುಕಿ ಮಾಡಕ್ಕಾಯ್ತ ಸುಮ್ಕಿರು. ಅಯ್ಯೋ, ಯಾರೋ ಒಬ್ರು ಮಾಡಿದ್ರೆ ಎಲ್ಲರೂ ಮಾಡಾರ, ಇದಕ್ಕೆ ಹಿಂಗಂದಿಯ ನೀನು?
ನನಗೆ ಬೇಡ ಅಜ್ಜಿ, ನನಗೆ ಖರಾಬಾಗಿರೋ ಹುಡುಗಿನೇ ಬೇಕು.
ಓಲ, ಇದೇನು ವಿಚಿತ್ರವನಿಂದ ಅರ್ಥ ಬೇಕಿಲ್ಲ ಕಣ. ಎಲ್ಲ ಚೆನ್ನಾಗಿರೋ ಹುಡುಗಿ ಮದುವೆ ಬೇಕು ಅಂದ್ರೆ ಇದೇ ನಿಂಗೆ?
ಇಲ್ಲ, ನೀನು ಎಷ್ಟೇ ಹೇಳು, ನನಗೆ ಖರಾಬಾಗಿರೋ ಹುಡುಗಿ ಬೇಕು ಅಂದರೆ ಕಲಾ ಖರಾಬಾಗಿರೋ ಹುಡುಗಿನೇ ಬೇಕು.
ಓಹ್, ಇವನ್ ಬಾ ಅವಕ್ಕೆಗೆ ಹೋಗಪ್ಪ, ಏನಾರು ಮಾಡ್ಕೋಗಿ ನಮ್ಗೇನು.
ಅಜ್ಜಿ, ಹೊಟ್ಟೆ ಸೀತೈತೆ, ನನಗೆ ಏನಾದ್ರು ಕೊಡು.
ಮ್ಯಾಗಿ ಮಾಡ್ಕೊಡೋಣ?
ಬೇಡ ಹೋಗು, ನನಗೆ ಹೊಟ್ಟೆ ಅಷ್ಟೇ ಸುಸ್ತಾಯ್ತಿದೆ. ವಾತ ನೋಡ್ರೆ ಉಪ್ಪಿಟ್ಟು ಅಂತ ಹೇಳ್ದೆ, ನನಗೆ ಎಷ್ಟಿದಾಗುತ್ತೆ ಗೊತ್ತಾ?
ಇನ್ನೂರು ರೂಪಾಯಿ ಕಾಸು ಕೊಟ್ಟಿದ್ನಲ್ಲ, ತಕ ತಿನ್ನಕಾಯ್ತಿಲ್ವ ಹೋಟ್ಲಲ್ಲಿ?
ಏನು ಇನ್ನೂರು ರೂಪಾಯಿ ಏನು ಬರುತ್ತೆ, ಹೋಗು ಸುಮ್ಮನೆ.
ಓಹೋ, ಇನ್ನೂರು ರೂಪಾಯಿ ಏನೋ ಬರಕಿಲ್ವಾ? ಉಪ್ಪಿ ಇಡ್ಲಿಯೋ ದೋಸೆಯೋ ಏನೋ ತಕೊಂಡ್ ತಿನ್ನುವೆ. ಓಹೋ, ಏನು ನಂಗೇನು ಗೊತ್ತೇ ಇಲ್ಲ ಕಲಂಗಾರೆ.
ಅಮ್ಮ ಎಲ್ಲಿದ್ದಾರೆ? ಫೋನ್ ಮಾಡು.
ಏ ಬತ್ತಿದ್ದಾಳಂತ ಸುಮ್ಕಿರು, ಪದೇ ಪದೇ ಮಾಡಬೇಡ. ಅಲಕನ್ ಮಗ, ನಿನ್ಗಾರೆ ಬುದ್ಧಿ ಬೇಡ, ನಿಮ್ಮ ಅಮ್ಮನ ಬುದ್ಧಿ ಇಲ್ಲ. ಇಷ್ಟಾದ್ರೆ ಮನೆ ಕಟ್ಸೀನಿ, ಆ ಬಂದು ಇರೋದಂದನೆ ಬಿಟ್ಟು ಆ ಬಾಡಿಗೆ ಮನೇಲಿ ವನವಾಸ ಹತ್ತಿರಲ್ಲ. ದಡ್ರ ಅನ್ಬೇಕು ಜಾಣ್ರ ಅನ್ಬೇಕಲ್ಲ ನಿಮ್ಮನ್ನ ಹೇಳು.
ಏನಾಗಿದ್ದದು ಮನೆ ಯಾಕೆ ಹಿಂಗಾಡಿ?
ನಾನೇನು ಮಾಡಲಿ, ನಿನ್ನ ಮಗಳೇ ಅಲ್ವಾ ಬರಲ್ಲ ಅನ್ನೋದು, ನಾನೇನು ಮಾಡಲಿ? ನಮ್ಮಮ್ಮ ಇರತ್ತ ನಾನು ಇರಬೇಕಲ್ವಾ ಅಮ್ಮ ನೋಡ್ಕೊಂಡು.
ನೀನಾರು ಹೇಳು, ಅಜ್ಜಿ ಯಾರಿಗೋಸ್ಕರ ಸಂಪಾದನೆ ಮಾಡಿದದು ನಮ್ಗಲ್ವಾ? ಬಾ ಹೋಗೋದಂತ ಕರ್ಕ ಬರ್ಬೇಕನ್ ಮಗನೇ ನೀನು. ಬಾಡಿಗೆ ಬಕ್ಕ ಕಟ್ಕೊಂಡು ಅನ್ವಾಸ ಹೊತ್ಬೇಕು ಅನ್ನೋದು ಏನಿದಲ್ಲ ಇಷ್ಟು ಕಾತರ ಮನೆ ಮಾಡಿಕೊಂಡು. ನಿಮ್ಮ ಅವ್ವ ದಡ್ಡಿ ಆಯ್ತಾಳೆ ಅಂತ ನೀನು ದಡ್ಡ ಆಗ್ಬೇಡ, ಬುದ್ಧಿ ತಿಳುವಳಿಕೆ ಹೇಳ್ಕೊಂಡು ಕರ್ಕ ಬಾ. ನೀನು ಏನು ಯತ್ನೆ ಮಾಡ್ಬೇಡಕ್ಕಲ್ಲ ಮಗ, ಹೆಂಗೆ ಹುಡುಕಿ ತಡಕೆ ಮದುವೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತು. ಹಂಗೆ ಬೇರೆ ಪಿರುತಿ ಗಿರುತಿ ಅನ್ಕ ಮಾಡ್ಗಿರ್ಕೊಬಿಟ್ಟಿಯೇ.
ಅಜ್ಜಿ, ನನ್ನ ಮದುವೆ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ ಆಯಿತಾ?
ಓಹೋ ಆಯ್ತು ಕಣಪ್ಪ ಆಯ್ತು.
ಸರಿ, ಅಮ್ಮ ಬಂದಾಯ್ತಾ ಏನೋ ನೋಡ್ತೀನಿ ನಾನು.
ನೋಡುವೆ ಸುಮ್ಕಿರ್ಲ ಅದಕ್ಲೆ. ಓ ಇಲ್ಲಿದ್ಯಪ್ಪ.
ಅಮ್ಮ ಏನು ಮಾಡ್ತಿದ್ದೆ ಇಷ್ಟೊತ್ತೆಲ್ಲ?
ಅಯ್ಯೋ ಬಸ್ಸಿಗೆ ಬರ್ಬೇಡ್ದ, ನಡಿ ಮನೆಗೆ. ಅದಕ್ಕೆ ಹೋಯ್ತೀನಿ ಅಂತೀಯೇ, ಬಣೆ ಬಣೆ ಊಟ ಮಾಡ್ಬಣೆ. ಒಳ್ಳೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಹಳೆ ಮನೆಗೆ ಹೋಗುವೆ, ಬಾಡಿಗೆ ಮನೆಗೆ ಕಟ್ಕೊಂಡು ಬಗ್ಗ ಕಟ್ಕೊಂಡು ಇದೇ ವನ್ವಾಸಂದವ್ರು ನಿನಗೆ. ಅವ್ವ ಸುಮ್ಮನಿರು ಮಗ. ಅಕ್ಕರು ಒಬ್ಬಿಟ್ಟು ಕೊಟ್ಟವ್ರೆ, ಹೋಗುತ್ತೀನಿ ಹೋಗಲಿ ಮನೇಲವೇ.
ಹ್ಞೂ ಸರಿ, ಅಕ್ಕೋರು ಚೆನ್ನಾಗವ್ರಾ?
ಹ್ಞೂ ಚೆನ್ನಾಗವ್ರೆ ಕಣಪ್ಪ.
ಸರಿ ಅಮ್ಮ ಆಯಿತು, ಹ್ಞೂ ನಾನು ಬರ್ತೀನಿ.
ತುಪ್ಪ ಹಾಕೊಂಡು ಒಬ್ಬಿಟ್ಟು ಹಾಕೊಂಡು ಚೆನ್ನಾಗಿ ತಿನ್ನು.
ಹ್ಞೂ ಸರಿ ಅಮ್ಮ ಆಯಿತು.
ಇನ್ನೇನು ಮಗ, ಇನ್ನೇನು ಚೆನ್ನಾಗಿದ್ದಾಳ? ಹಾಂ ನವ್ವೇನು ಚಿನ್ನನುವೆ. ಅಯ್ಯೋ ಅವ್ರೇನು ಚೆನ್ನಾಗವ್ರೆ ಕಣವೋ. ಹೋಗು, ಇವತ್ತಂತೂ ಸಿಕ್ಬಿದ್ಬಿಡೋಣ ಕಣವ, ನಿಜವಾಗ್ಲೂ ಗೋವಿಂದನ ಕೈ ಸಿಗಾಕಬಿಡೋಣ. ಅಯ್ಯಪ್ಪ ಇವತ್ತು ಬಚಾಯಿಸ್ಕೊ ಬಲ್ದ ಮಗಳು ಗೆದ್ದೀವಿ ನಿಮ್ಮ ಹತ್ರವ, ನಿಜ ಹೇಳ್ಬೇಕು ಅಂದರೆ ಬಚಾಯಿಸ್ಕೊ ಬಂದೀವಿ ಕಣವೋ. ಯಾಕೆ ನಿಮಗ ಏನಾಯ್ತು? ನಾನು ಬೆಳಿಗ್ಗೆನೆ ಒಂಟು ಕಣ್ಣಾಗ ಹೋಯ್ತೀನಿ ಅಂದ್ಬಿಟ್ಟು ನವ್ಯ ಅಂದ್ಲು, ಇರಮ್ಮ ನಾನು ಬರ್ತೀನಿ ಡ್ಯೂಟಿ ಮುಗಿಸ್ಕೊಂಡು, ಹೊಸಿ ಅಕ್ಕಿ ಮಾಡ್ಕೊಡಮ್ಮ ಅವತ್ತು ಅಂದ್ಬಿಟ್ಟು ಹಂಗೆ ಮೂಟೆ ಹಂಗೆ ಮಡಗಿವಿ ಬಿಚ್ಚಿಲ್ಲ ಕಣಮ್ಮ, ದೋಸೆ ನೋಡಮ್ಮ ಹುಳಗಿಳ ಆಗಿದಾವ ಅಂತ ಅಂದ್ಲ. ಆಮೇಲೆ ರಾಗಿ ಸಿಟ್ಟು ಖಾಲಿ ಆಗದೆ ಕಣಮ್ಮ, ಒಂಚೂರು ಮಿಲ್ ಮಾಡ್ಸ್ಕೊಬಂದು ಕೊಟ್ಟುಡು ಅಂದ್ಲ. ಅಯ್ಯೋ ತಡೀಲಿ ಪಾಪ ಬೆಣ್ಣೆ ಎಲ್ಲಿ ಓದೋದು ಅಂದ್ಬಿಟ್ಟು ನಾನು ಆಯಿತು ಹೋಗವ ಅಂದ್ಬಿಟ್ಟು ಅಕ್ಕಿನೂ ಮಾಡಿದೆ, ರಾಗಿನೂ ಎಲ್ಲನೂ ಬುಡ್ಸಿ ಗಿಡ್ಸಿ ಎಲ್ಲ ಅದನ್ನು ಮಾಡಿದೆ. ಇವಳು ಬಂದ್ಲು ಮಾಮೂಲಿ ಐದುವರೆಗೆ, ಐದು ಐದು ಗಂಟೆಗೆ ಬಂದ್ಲು. ಬಂದಮೇಲೆ ಹಿಂಗೆ ಕುತ್ಕೊಂಡು ಏನೇನೋ ಮಾತಾಡ್ತಾ ಕುಂತೀವಿ, ಇರಮ್ಮ ಇರಮ್ಮ ಅಂತ ಅಂತಿದ್ರು. ಅಷ್ಟೊತ್ತು ಫೋನ್ ಬಂತು ಗೋವಿಂದಂದು. ಫೋನ್ ಬಂದ ತಕ್ಷಣವ ಅವನು ಇಲ್ಲೇ ಅವನು ನಿಮ್ಮ ಕ್ರಾಸಲ್ಲಿ ನಿಮ್ಮ ಮನೆ ಕ್ರಾಸಲ್ಲಿ ಅನ್ಬಿಡೋದ. ಆ ಆಮೇಲೆ ಏನಾಯ್ತವ, ಆಗ ಒಂದೇ ಉಸ್ರಿಗೆ ನವ್ಯ ಬಮ್ಮ ಅಂದ್ಬಿಟ್ಟು ಹಿಂದ್ಲು ಗೇಟಲ್ಲಿ ನಾವು ಹಿಂದ್ಲು ಬಕ್ಲದಲ್ಲ ಅಲ್ಗಣೆ ಹೋಗಿ ತಗೊಬಂದು ಬಸ್ ಸ್ಟ್ಯಾಂಡ್ ಬಿಟ್ಬಿಟ್ಟು ಸಡನ್ನಾಗಿ ಹೊಂಟೋದ್ಲು, ಒಂದು ಗಡುಗು ನಿಂತ್ಕೊಳ್ಳು ಇಲ್ಲ. ಆಮೇಲೆ ಅವ್ರ ಅಪ್ಪನಿಗೆ ಡ್ರೈ ಫ್ರೂಟ್ಸ್ ತಿನ್ನಬೇಕು, ಐದನೇ ಬಿದ್ದಿಲ್ಲದೆ ಹೋಗೋದು ಏನೇನು ಹೇಳಿ ಅಯ್ಯಪ್ಪ ಇವ ಸರಿಯಾಗಿ ಸಿಕ್ಕಾಕೊಳ್ಳೋಣ ಕಣಮ್ಮ ಕಣಮ್ಮ. ಆಲೆ ಸುಮಾರು ದಿವಸದಿಂದ ಹೋಯ್ತಿ ಬರ್ತಾ ಇದೀವಿ, ಪಾಪ ಗೊತ್ತಾದ್ರೆ ಸುಮ್ಮನೆ ಬಿಟ್ಟನವ. ನನಗಂತೂ ಹೊಸಿ ಗಾಬರಿ ಆಗ್ಲಿಲ್ಲ ಕಣವ. ಕುತ್ಕಣೆ ಮಗ, ನೀನು ಒಳ್ಳೆ ಹಾಡುವೆ ನೀನು. ಅಲ್ಲ ಕಣೆ, ನಿನ್ನ ಮಕ್ಕಳು ನೋಡಕ್ಕೆ ನೀನು ಹೋಯ್ತೀಯ ಕಣೆ, ಯಾವನ್ ಬೇಡ ಅಂದನು ಅವನು ನ್ಯಾಯವಾಗಿ ನೋಡ್ಕೊಂಡ್ರೆ ನೀನು ಯಾಕೆ ಬರ್ತಿದೆ, ನೀನು ಯಾಕೆ ಬರ್ತಿದೆ ಬಿಟ್ಬಿಟ್ಟು ಅವನ್ನ? ನ್ಯಾಯವಾಗಿ ನೋಡ್ಕೊಂಡಿದ್ರೆ ಅವ್ನು ನೋಡ್ಕೊಳ್ದ ನೀನು ಬಂದಿರೋದು. ಯಾಕೆ ಎದ್ರಕಂಡಿ ಮಗ ನೀನು? ನೀನು ಎದ್ರಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ಕಣೆ, ನೀನು ದಬಾಯಿಸ್ಬೇಕು, ನೀನು ಎದ್ರಕೋಬೇಕು ಅನ್ನೋದು ಏನಿದ್ದದು? ವಾ ನಾನು ದಬಾಯಿಸೋದು ಬೇಡ, ಎಂಥದ್ದು ಬೇಡ, ಸುಮ್ಮನಿರು, ಹೆಂಗೋ ಚೆನ್ನಾಗಿರ್ಲಿ. ನನ್ನಿಂದ ಯಾವುದೇ ಕಾರಣಕ್ಕೂ ಅವ್ರ ಅಪ್ಪ ಮಕ್ಕಳು ಸಂಬಂಧ ಹಾಳಾಗೋದು ನನಗೆ ಇಷ್ಟ ಇಲ್ಲ ಕಣವ. ನಾನೇನು ಆಗ್ಲಿಂದ ನಾನೇ ಸಾಕಿದ್ನ, ಅವ್ನು ಅವ್ರ ತಾನು ಸಾಕಿದ್ದಿದ್ದು, ಅವ್ರ ತಾನೇ ಓದಿಸಿರೋದು. ಈಗ ನಾನು ಹೋಗ್ಬಿಟ್ಟು ಇದ್ದಕ್ಕಿದ್ದಂಗೆ ಅವ್ರನ್ನ ದೂರ ಮಾಡೋದು ಎಷ್ಟು ನ್ಯಾಯ? ನನಗಂತೂ ಈ ಸತ ಆಗಿದ್ದು ನೋಡ್ಬಿಟ್ಟು ಇನ್ನು ಯಾವತ್ತೂ ಹೋಗೋದೇ ಬೇಡ ಅನ್ಸ್ಬಿಡ್ತು. ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು. ಅಯ್ಯೋ ಇದೇ ಹಣೆ ಬರೋ ಅಂದರು ಪಾಪ ನನ್ನ ಮಕ್ಕಳನ್ನ ಅವ್ರ ಅಪ್ಪನಿಂದ ದೂರ ಮಾಡ್ದಂಗೆ ಆಯ್ತದಲ್ಲ ಅನ್ಕೊಂಡು ಒಸಿ ಎದ್ರಕಾಗ್ಲಿಲ್ಲ ಕಣವ. ಇವತ್ತಂತುವೇ ಆ ಪಾರ್ಟಿ ಎದ್ರಕಾಗ್ಬಿಡ್ತು, ಇನ್ನೊಂದ್ಸತಿ ಹೋಗೋದೇ ಬೇಡ ಅನ್ಸ್ಬಿಡ್ತು. ಮೀನಾಕ್ಷಿ ಮಾಡು ಬಂಗವ, ಯಾಕೆ ಎದ್ರಕಂಡಿ ನೀನು ಮಕ್ಕಳು ಕಣ್ಯಾವು? ಏನು ಬೇರೆ ಮಕ್ಕಳನ್ನೇ ನಿನ್ನ ಮಕ್ಕಳೇ? ಹಾಂ, ನೀನು ಯಾಕೆ ಎದ್ರಕೋಬೇಕು ನಿನ್ನ ಮಕ್ಕಳು ನೋಡಕ್ಕೆ ಹೋಗೋಕ್ಕೆ? ಅಯ್ಯೋ ಬುಡವ, ಇನ್ನೇನು ಮಾಡಿ, ತಪ್ಪು ನಂದದೆ. ಅವನೇನೋ ಗಣಸು ಕಣವ, ಅವ್ನು ಮದುವೆ ಆದ್ರೂ ಆಯ್ತದೆ, ಅದೇ ಮುಂದಾಗೆ ಆಗಿದ್ದು ನಾನು ಬಿಟ್ಬಿಟ್ಟು ಬಂದ್ಮೇಲೆ ತಾನೇ ಆಗಿದ್ದು. ನನ್ನ ಮಕ್ಕಳು ನೋಡ್ಕೊಂಡು ನಾನು ಇದ್ದಿದ್ರೆ ಇವತ್ತು ಇಷ್ಟೆಲ್ಲ ಇಲ್ಲ. ಏನು ಮಾಡಿಯೇ ನಿಜವಾಗ್ಲೂ ಏನೇ ಅನ್ಸ್ಕೊಂಡ್ರೆ ಬೇಜಾರಾಯ್ತದೆ ಕಣವ.
ಅಯ್ಯೋ, ಹಣೆ ಬರ್ ಕೊನೆ ಯಾರು ಅನ್ನಂಗೆ ಹಾಕೊಂಡಿದಾರು. ಹಿಂಗಾಯ್ತದೆ ಹಂಗಾಯ್ತದೆ ಅಂತವ ಕಂಡಿದಾರ ಕಂಡಿದಾರನೇ. ಅವ್ನು ಗಂಡ್ಸು ಅಂತಾರೆ, ನನ್ ಗಂಡ್ಸು ಅಂತಿದ್ರ ಏನು ಮಾಡಿ? ಏ, ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ ಒಂದೊಂದ್ಸತಿ ನೆನ್ಸ್ಕೊಬಿಟ್ರೆ ನನ್ನ ಬಗ್ಗೆ ನನಗೆ. ಏನು ಮಾಡಿ, ಏನು ಬೇಜಾರು ಮಾಡ್ಕೊಂಡ್ರು ಏನು ಸರಿಯಾಗಂತದ? ಕಾಲ ಮೀರೋಯ್ತು. ಏನಪ್ಪ ಅಂದ್ರೆ ನನ್ನ ಮಕ್ಕಳು ಈಗ್ಲಾರೇ ಅಮ್ಮ ಅಂತ ಅರ್ಥ ಮಾಡ್ಕೊಂಡು ಮಾತಾಡ್ತಾವ್ರೆ. ಅದೊಂದ ಉಳಿಸ್ಕೋಬೇಕು. ಅಷ್ಟು ಬಿಟ್ರೆ ಮಾವ ನಾನು ಅವ್ರ ಮುದ್ದೆಗೆ ಹೋಗ್ಬೇಕು, ಅವ್ರು ದೂರ ಮಾಡಬೇಕು ಅನ್ನೋದು ನನ್ನ ಯಾವುದೇ ಉದ್ದೇಶನೂ ಇಲ್ಲ ಕಣವ ನನಗೆ ಒಟ್ಟಿಗೆ. ಅಯ್ಯೋ ಸಮಸು ಸುಮ್ಮನಿರವ, ಸಮಸು ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಯಾಕೆ ತಲೆ ಕೆಡ್ಸ್ಕೊಂಡು? ಈಗ ಹೋಗಿ ನೋಡ್ಕೊಂಬಂದೆ ತಾನೇ, ಸುಮ್ಮನಿರು. ಇನ್ನೇನು ಮಾಡಿ? ಅಯ್ಯೋ ಭಗವಂತನೇ ಕಾವಲು, ಸುಮ್ಕಿನೇ, ಯಾಕೆ ತಲೆ ಕೆಡ್ಸ್ಕೊಂಡು? ಅಯ್ಯೋ ಇದ್ರ ಮಕ ನೋಡ್ನೆ ಅಲ್ಲ ಕಣೆ, ಆಗರಿದು ಚೆನ್ನಾಗಿರೋ ಹೆಣ್ಣು ಹೊಸರ ಮೇಲೆ ನಡೀಲಿ ಒಂದು ಹೆಣ್ಣು ಹೊಸ ಚೆನ್ನಾಗಿಲ್ವಂತೆ. ಅವಳು ಹೇಳೋದು ಇವಳು ಮೇರು ಇವನ್ ಕಣವ, ಅವನ ಹೆಸ್ರು ಹೇಳಕ್ಕೂ ಬರಕಿಲ್ಲ ತಾಗೆ. ಇವನು ಅದೇ ಕಣವಲ್ಲಿ ತೊಟ್ಟೇಟಿ ಮ್ಯಾಗ್ಲಟಿ ಮ್ಯಾಗ್ಲಟಿ ತೊಟ್ಟೇಟಿ ಇಲ್ವಾ? ಇವನು ಹೆಸ್ರೇನಪ್ಪ ಆಳಗರಿ ಹೇಳಕ್ಕೆ ಬರಕಿಲ್ಲ ತಾಗೆ. ಅವ ಅಣ್ಣ ಮೇಗ್ಲಟೇನು ಅವತ್ತು ಬಂದಿದ್ದಲ್ಲ ಕರ್ಗೆ. ಓ ವೆಂಕಟೇಶಣ್ಣ, ಹ್ಞೂ ಅವ ಅಣ್ಣ ಹೊಸರ ಮೇಲೆ ಒಂದು ಹೆಣ್ಣದೇ ಭಾಳ ಚಂದ ಕಾಣಗದೆ ಅಂತ ಅಂತ. ಇವು ನೋಡ್ರೆ ಚೆನ್ನಾಗಿರೋ ಹುಡುಗಿ ಮದುವೆ ಹಾಕಿಲ್ಲ ಅಂತಾನೆ. ಅಯ್ಯೋ ಹಂಗಂತ ತಿಕ್ಲು ಸುಮ್ಕಿರೋ ಹಂಗೆ ಅನ್ನೋದು ಕಣವ. ನಾನು ಚೆನ್ನಾಗಿರೋ ಹುಡುಗಿ ಮದುವೆ ಹಾಕಿಲ್ಲ, ಖರಾಬಾಗಿರೋ ಹುಡುಗಿ ಮದುವೆ ಆಗೋದು ನಾನು. ನಾನು ಇರ್ತಿ ಯಾರು ನೋಡ್ಬಾರ್ದು ಹಂಗೆ ಹಿಂಗೆ ಅಂತ ತಲೆ ಕೆಟ್ಟೋದ್ರ ಆಡ್ತಾರಲ್ಲ ಹಂಗೆ ಆಡ್ತಾನೆ. ಏ, ಏನಾರು ಮಾಡ್ಕೊಳ್ಳಿ ಅಂತ ನಾನು ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ ಕಣವ. ಯಾರು ಅನ್ಬಿಟ್ಟು ಹೊಡೆದಾಡೋರು ಮಕ್ಳು ಏನಾರೇ ಎಂಥವ್ರು ಆಡ್ತಾನೆ, ಚೆನ್ನಾಗಿಲ್ದ ಹೋದ್ರು ಚೆನ್ನಾಗಿರೋ ಹುಡುಗಿ ಮದುವೆ ಬೇಕು ಅಂತಾರೆ. ಇವನೇನು ವಿಚಿತ್ರ ಅರ್ಥವೇ ಹಾಕಿಲ್ಲ ತಾಗೆ. ಏನಾರು ಮಾಡ್ಕೊಳ್ಳಕ್ ನಮ್ಗೇನು, ನಾನು ತಲೆ ಕೆಡ್ಸ್ಕೊಳಕಿಲ್ಲ ನಾನು. ಅಯ್ಯೋ ನೋಡಕತ್ತದ ಬಿಡು, ಇನ್ನೂ ಮದುವೆ ಮಾಡೋದು ಭಾಳ ದಿವಸ ಅದಲ್ಲ, ಈಗಲೇ ಯಾಕೆ ತಲೆ ಕೆಡ್ಸ್ಕೋಬೇಕು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.